ಹನುಮಂತನೇ ಸರ್ ಸದ್ಯಕ್ಕೆ ಪ್ರಾಂಪ್ಟ್ ಆಗಿ ಆಡ್ತಿದ್ದಾರೆ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಬಿಗ್ ಬಾಸ್
ನಮ್ಗೆ ಹನುಮಂತ, ನಮ್ಗೆ ಹನುಮಂತ.
ಕೋಪದಲ್ಲಿ ಏನೋ ಮಾತಾಡ್ದು ಅದಾದ್ಮೇಲೆ ತಪ್ಪನ್ನ ಒಪ್ಕೊಂಡು ಇರೋ ವ್ಯಕ್ತಿತ್ವ ಇಷ್ಟ ಆಯ್ತು ಸರ್. ತ್ರಿವಿಕ್ರಮ್ ಗೆಲ್ಬೇಕಂತಿದೆ.
ಡಬಲ್ ಗೇಮ್ ಆಡ್ತಿರೋರು ಚೈತ್ರ.
ಚೈತ್ರ.
ಹಾ, ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಅನ್ಸುತ್ತೆ. ಮತ್ತೆ ತ್ರಿವಿಕ್ರಮ್ ಅವ್ರಿಗೆ ಎದುರಾಳಿಯಾಗಿ ಚೆನ್ನಾಗಿದ್ದಾರೆ ಅವರು.
ರಜತ್ ಒಳ್ಳೆ ಎಂಟ್ರಿ ಸರ್, ನಿಜ ಕದರ್ ಎಂಟ್ರಿ ಮಾತ್ರ ಸಖತ್ತಾಗಿದೆ.
ರಜತ್ ಡಬಲ್ ಗೇಮ್ ಆಡ್ತಿದಾನ, ಆಡ್ತಿಲ್ವಾ?
ಆಡ್ತಾವನೆ.
ಬೆನ್ನುಗ್ ಚೂರಿ ಹಾಕೋರು ಸುರೇಶ್, ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶ್.
ನಮ್ಗೆ ಹನುಮಂತ ಇಷ್ಟ.
ಹನುಮಂತ ಇಷ್ಟ. ಯಾಕೆ ಇಷ್ಟ ಹನುಮಂತ?
ಫೈನಲ್ ಆಗಿ ಹನುಮಂತ ಗೆಲ್ಬೇಕು.
ಹನುಮಂತನಾ? ಓಕೆ, ಮುಟ್ಟಿಸ್ತೀವಿ ಹನುಮಂತಗೆ ಇದನ್ನ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಪ್ಲೇಯರ್ ಅಲ್ಲಿ ಹೇಳಿ.
ಬಾಸ್ ನೋಡ್ತಾ ಇಲ್ಲ ನಾವು.
ಬಿಗ್ ಬಾಸ್ ಸದ್ಯಕ್ಕೆ ನೋಡ್ತಿಲ್ಲ ಸರ್, ಬಿಟ್ಬಿಟ್ಟಿದೀವಿ.
ಮಾತಾಡ್ಸು.
ಹಾ, ಹೇಳಿ. ನೆನ್ನೆ ನೋಡಿದ್ರಾ? ಎಪಿಸೋಡ್ ನೋಡಿದ್ರಾ?
ನಿನ್ನೆ ಎಪಿಸೋಡ್ ನೋಡಿಲ್ಲ ಸರ್.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಅಂದ್ರೆ ಸುದೀಪ್ ಇಷ್ಟ.
ಸುದೀಪ್ ಅವ್ರು ಆಟ ಆಡ್ತಾ ಇಲ್ವಲ್ಲ, ಆಟ ಆಡ್ಸೋರು ಅವರು. ಆಟ ಆಡ್ತಿರೋರು ಯಾರು?
ಹನುಮಂತ, ಹನುಮಂತ ಮಸ್ತ್. ಹೌದು, ಹನುಮಂತ ಸಖತ್ತಾಗಿ ಆಡ್ತಿದ್ದಾರೆ.
ಓಕೆ, ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಹನುಮಂತನೇ ಸರ್ ಸದ್ಯಕ್ಕೆ ಪ್ರಾಂಪ್ಟ್ ಆಗಿ ಆಡ್ತಿದ್ದಾರೆ.
ಓಕೆ, ಬೇರೆಯವರೆಲ್ಲ ಮಂಜಣ್ಣ ಆಗ್ಲಿ, ಇವ್ರಾಗ್ಲಿ?
ಮಂಜ ಆಲ್ವೇಸ್ ಗ್ರೇ ಏರಿಯಾ, ಅವ್ರು ಗ್ರೇ ಏರಿಯಾಗೆ ಫೇಮಸ್ ಆಗ್ಬಿಟ್ಟಿದ್ದಾರೆ. ಮೋಕ್ಷಿತ ಮೊದಲು ಮೋಕ್ಷಿತ ಅವರು ಚೆನ್ನಾಗಿದ್ರು, ಬಟ್ ಇವಾಗ ಏನಾಗ್ತಿದೆ ಅಂದ್ರೆ ಅವ್ರು ಒಂದೇ ವಿಷಯ ನಡ್ಕೊಂಡು ಸಿಕ್ಕಾಪಟ್ಟೆ ಡ್ರ್ಯಾಗ್ ಮಾಡ್ಕೊಂಡು ತ್ರಿವಿಕ್ರಮ್ ಮೇಲೆ ಅನಾವಶ್ಯಕ ದ್ವೇಷ ಸಾಧಿಸ್ತಿದ್ದಾರೆ. ಸೊ ಅದಿಷ್ಟ ಆಗ್ತಿಲ್ಲ. ಶಿಶಿರು ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಅದಾದ್ಮೇಲೆ ರಜತ್ ಒಳ್ಳೆ ಎಂಟ್ರಿ ಸರ್, ನಿಜ ಕದರ್ ಎಂಟ್ರಿ ಮಾತ್ರ ಸಖತ್ತಾಗಿದೆ.
ಏನ್ ಹೇಳ್ತೀರಾ?
ಆಕ್ಚುಲಿ ಶೋಭಾ ಶೆಟ್ಟಿಗಿಂತ ರಜತ್ ಅವ್ರು ಬಂದಿರೋದು ನಿಜ ಖುಷಿ ಇದೆ.
ಓಕೆ, ಎಲ್ಲ ಅವ್ರು ಆಡ್ತಿರೋದು ಇಷ್ಟ ಆಗ್ತಿದ್ಯಾ? ಯಾಕಂದ್ರೆ ನೋಡಿದ್ರಲ್ಲ ಮೊನ್ನೆ ಹೆಂಗ್ ಮಾತಾಡಿದ್ರು ಅಂತ ಅನ್ಬಿಟ್ಟು, ಹೆಂಗ್ ಆಡಿದ್ರು ಅಂತ.
ಅಂದ್ರೆ ಕೋಪದಲ್ಲಿ ಏನೋ ಮಾತಾಡ್ದು ಅದಾದ್ಮೇಲೆ ತಪ್ಪನ್ನ ಒಪ್ಕೊಂಡು ಇರೋ ವ್ಯಕ್ತಿತ್ವ ಇಷ್ಟ ಆಯ್ತು ಸರ್. ಚೆನ್ನಾಗ್ ಆಡ್ತಿದ್ದಾರೆ. Let him play nice like that only ಅಷ್ಟೇ.
okay, ಎದುರಿಸ್ತಾರೆ ಅವರು?
ಎದುರಿಸೋದಲ್ಲ, ಅವ್ರಿಗೊಂದ್ ಗತ್ತಿದೆ, ಅದನ್ನ ಮೇಂಟೈನ್ ಮಾಡ್ತಿದ್ದಾರೆ ಅಷ್ಟೇ.
ಹೌದಾ? ನಿಮ್ಗೆ ಓವರ್ ಆಲ್ ಆಗಿ ಯಾರು ಇಷ್ಟ ಅಂತಂದ್ರಿ?
ಓವರ್ ಆಲ್ ಆಗಿ ಹನುಮಂತ.
ಅವ್ರ ಗೆಲ್ಲದ?
ಹನುಮಂತ ನಂಗೆ ತ್ರಿವಿಕ್ರಮ್ ಗೆಲ್ಬೇಕಂತ ಇದೆ. ತ್ರಿವಿಕ್ರಮ್ ಗೆಲ್ಬೇಕಂತಿದೆ. ಹನುಮಂತು ಒಳ್ಳೆ ಗೇಮ್ ಆಡ್ತಿದ್ದಾರೆ, ಪ್ರಾಂಪ್ಟ್ ಆಗಿ ಎಂಟರ್ಟೈನಿಂಗು ಗೇಮು ಎಲ್ಲದರಲ್ಲೂ ಚೆನ್ನಾಗಿದ್ದಾರೆ. ಹನುಮಂತು ಗೆಲ್ಲಿ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ನಮ್ಗೆ ಹನುಮಂತ.
ಹನುಮಂತ. ಯಾಕೆ ಹನುಮಂತ ಇಷ್ಟ?
ಅವನು ಸಾಂಗ್ಸ್ ಆಗಿದ್ರು ಚೆನ್ನಾಗ್ ಆಡ್ತಾನೆ, ಆಟಗಳು ಚೆನ್ನಾಗ್ ಆಡ್ತಾವನೆ.
ಓಕೆ.
ಅದಕ್ಕೋಸ್ಕರ.
ಓಕೆ.
ಬೇರೆ ಯಾರು ಇಷ್ಟ ಆಗ್ತಲ್ಲ ನಿಮ್ಗೆ? ಎಲ್ಲಾರು ಚೆನ್ನಾಗಿ ಆಡ್ತಿದಾರಲ್ಲ.
ಗೌತಮಿ.
ಸೊ ಇವಾಗ ರಜತ್ ಬಂದಿದ್ದಾನೆ. ರಜತ್ ಡಬಲ್ ಗೇಮ್ ಆಡ್ತಿದಾನ, ಆಡ್ತಿಲ್ವಾ?
ಆಡ್ತಾವನೆ.
ಯಾರು ಡಬಲ್ ಗೇಮ್ ಆಡ್ತಿದಾರೆ? ಓಕೆ, ಭವ್ಯಗೌಡ ಡಬಲ್ ಗೇಮ್ ಆಡ್ತಿದಾರ, ಆಡ್ತಿಲ್ವಾ?
ಆಡ್ತವ್ರೆ.
ಓಕೆ.
ಈಗ ರಜತ್ ಅವ್ರು ಬಂದಿದ್ರಲ್ಲ ಮನೆಗೆ, ಫುಲ್ ಭಯ ಪಡ್ತಾ ಇದಾರೆ ಎಲ್ಲಾರು, ಹೆಂಗಪ್ಪ ಅಂದ್ರೆ.
ಹಾ, ಅಂದ್ರೆ ಇವಾಗ ಎಂಟ್ರಿ ಕೊಟ್ಟವ್ರೆ ಅಂತ.
ಏನ್ ಹೇಳ್ತೀರಾ ಅವ್ರು?
ನೆಕ್ಸ್ಟ್ ವಾರ ಹೋದ್ರೆ ಹೋಗ್ಬೋದು, ಹೇಳಕ್ಕಾಗಲ್ಲ.
ಹೌದಾ?
ವೋಟ್ ಮೇಲೆ ಡಿಪೆಂಡ್, ವೋಟ್ ಮೇಲೆ ಡಿಪೆಂಡ್.
ಹೌದಾ? ನಿಮ್ಗೆ ಏನ್ ಅನ್ಸುತ್ತೆ ಅವ್ರ ಆಟ ಅಂದ್ರೆ ರಿಯಲ್ ಆಗಿ ಆಡ್ತಿದಾರಾ ಇಲ್ಲ?
ಫೇಕ್ ಆಗಿ ಆಡ್ತವ್ರೆ.
ಹೌದಾ? ನೋಡಿದ್ರೆ ಎಲ್ಲಾರು ಫೈನಲ್ ಅವರೇ ಹೋಗೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇದಾರೆ. ನಿನ್ನೆ ತಾನೇ
ಹನುಮಂತ ಫೈನಲ್, ಗೌತಮಿ, ಮಂಜು,
ಹೌದಾ?
ಮೋಕ್ಷಿತಾ.
ಓಕೆ, ಬಿಗ್ ಬಾಸ್ ನೋಡ್ತೀರಾ?
ಹಾ, ಬಿಗ್ ಬಾಸ್ ನೋಡ್ತೀವಿ.
ಓಕೆ, ಯಾರು ಗೆಲ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಡಬಲ್ ಗೇಮ್ ಆಡ್ತಿದಾನ, ಆಡ್ತಿಲ್ವಾ?
ಇಲ್ಲ, ಆಡ್ತಿಲ್ಲ, ಆಡ್ತಿಲ್ಲ.
ನಿಜನಾ?
ನಿಜ, ಆಡ್ತಿಲ್ಲ.
ಓಕೆ, ನಿಮ್ ಪ್ರಕಾರ ಡಬಲ್ ಗೇಮ್ ಮಾಡ್ತಿರೋರು ಯಾರು?
ಡಬಲ್ ಗೇಮ್ ಆಡ್ತಿರೋರು ಚೈತ್ರ.
ಚೈತ್ರ.
ಮತ್ತೆ gold Suresh.
Okay, gold Suresh. Okay.
Wild card ಎಂಟ್ರಿಗೆ ರಜತ್ ಅವ್ರು ಬಂದ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಅನ್ಸುತ್ತೆ. ಮತ್ತೆ ತ್ರಿವಿಕ್ರಮ್ ಅವ್ರಿಗೆ ಎದುರಾಳಿಯಾಗಿ ಚೆನ್ನಾಗಿದ್ದಾರೆ ಅವರು.
ಓಕೆ.
ಏನು ಫೈಟ್ ಆಡ್ತಿಲ್ವಲ್ಲ ತ್ರಿವಿಕ್ರಮ್?
ಆಡ್ತಿಲ್ಲ, ಮುಂದೆ ಆಡ್ಬೋದೇನೋ ಗೊತ್ತಿಲ್ಲ.
ಮುಂದೆ ಆಡ್ಬೋದೇನೋ. ಓಕೆ, ಸೊ ಶೋಭಾ ಅಂತ ಬಂದಿದ್ದಾರೆ ಹೊಸ ಇದು ವೈಲ್ಡ್ ಕಾರ್ಡ್ ಇಂದ. ಸೊ ಅವ್ರು ಡಬಲ್ ಗೇಮ್ ಮಾಡ್ತಿದಾರ, ಆಡ್ತಿಲ್ವಾ ಬ್ರೋ?
ಇನ್ನ ಆಡಿಲ್ಲ, ಮುಂದೆ ಆಡ್ಬೋದೇನೋ ಅವ್ರನ್ನ ನೋಡಿದ್ರೆ ಹಂಗ ಅನ್ಸುತ್ತೆ.
ಬೆನ್ನಿಗೆ ಚೂರಿ ಹಾಕೋರು ಯಾರು ಬ್ರೋ?
ಬೆನ್ನುಗ್ ಚೂರಿ ಹಾಕೋರು Suresh, gold Suresh.
Gold Suresh. Okay, thank you.
Thank you.
ಯಾರು ಗೆಲ್ಬೇಕು?
Trivikram.
Manju ಇಷ್ಟ.
ಒಂದು ಯಾರು? ಯಾವ ಮಂಜು?
ಮಂಜು, ಉಗ್ರಂ ಮಂಜು.
ಉಗ್ರಂ ಮಂಜು ಅವರಾ? ಓಕೆ, ಅದ್ ಬಿಟ್ರೆ ಹನುಮಂತು ಹೆಂಗ್ ಆಡ್ತಿದ್ದಾರೆ?
ಚೆನ್ನಾಗ್ ಆಡ್ತಿದ್ದಾರೆ.
ಹೌದಾ? ನಿಮ್ಗೆ ಫೇವ್ರೇಟ್ ಯಾರು, ಮಂಜುನಾ? ಓಕೆ, ಹೇಳಿ ಏನಾದ್ರು ಮಂಜು ಅವ್ರ ಬಗ್ಗೆ.
ಏನಿಲ್ಲ, ತುಂಬಾ ಮೈಂಡ್ ಗೇಮ್ಸ್ ಆಡ್ತಾರೆ, ಚೆನ್ನಾಗ್ ಆಡ್ತಾರೆ.
ಓಕೆ.
ಗ್ರೇ ಏರಿಯಾ ಚೆನ್ನಾಗ್ ಕಂಡುಹಿಡಿತಾರೆ. ಗೇಮ್ಸ್ ಎಲ್ಲ ವಿನ್ ಆಗೋ ತರ ಆಡ್ತಾರೆ, ಸ್ಟ್ರಾಟಜಿ ಯೂಸ್ ಮಾಡಿ. ಅಷ್ಟೇ.
ಕ್ಯಾಪ್ಟನ್ಸಿ ಚೆನ್ನಾಗ್ ಮಾಡ್ತಾ ಇದಾರಾ?
ಹಾ, ಚೆನ್ನಾಗ್ ಮಾಡ್ತಾ ಇದ್ದಾರೆ.
ನೋಡಿದ್ರ ಎಪಿಸೋಡ್ ನೋಡಿದ್ರಾ?
ನೋಡಿದ್ವಿ.
ಹಾ, ಏನ್ ಅನ್ಸ್ತು ನಿಮ್ಗೆ ಸುದೀಪ್?
ಏನ್ ಅನ್ಸುತ್ತೆ, ಚೆನ್ನಾಗ್ ಅನ್ಸ್ತು.
ಹೌದಾ?
ಅವ್ರ ಕಡೆಯಿಂದ ಕಿಚನ್ ಚಪ್ಪಾಳೆ ಸಿಕ್ತಲ್ಲ, ಖುಷಿ ಆಯ್ತು.
ಹೌದಾ? ಯಾರು ಗೆಲ್ಬೇಕು ನಿಮ್ಗೆ?
ಮಂಜಾನೆ.
ಹೌದಾ?
ಚೆನ್ನಾಗಿ ಆಡ್ತಿದ್ರು. ತ್ರಿವಿಕ್ರಮ್ ಕ್ಯಾಪ್ಟನ್ಶಿಪ್ ಚೆನ್ನಾಗಿ ಮಾಡಿಲ್ಲ ಅನ್ನೋದು ಒಂದು ರೂಮರ್ ಇದೆ, ಏನ್ ಹೇಳ್ತೀರಾ? ಓಕೆ, ಯಾರು ವಿನ್ ಆಗ್ಬೇಕು?
ತ್ರಿವಿಕ್ರಮ್.
ಭವ್ಯಗೌಡ ಡಬಲ್ ಗೇಮ್ ಮಾಡ್ತೀರಾ, ಆಡ್ತೀರಾ?
ಏನಿಲ್ಲ.
ಓಕೆ, ಜೊತೆಲಿ ಎತ್ಕೊಂಡು ಬೆನ್ನಿಗೆ ಚೂರಿ ಹಾಕ್ತಾರೆ ಯಾರು?
ಮಂಜ, ಮಂಜ,
ಮಂಜು. Okay, thank you. ಯಾರು ಇಷ್ಟ?
ನಂಗೆ ಹನುಮಂತ ಇಷ್ಟ.
ಹನುಮಂತ ಇಷ್ಟ. ಯಾಕೆ ಇಷ್ಟ ಹನುಮಂತು?
ಯಾಕಂದ್ರೆ ಅವ್ನು ಇನ್ನೋಸೆಂಟ್ ಆಗಿ ಇದ್ದಾನೆ, ಮತ್ತೆ ನಮ್ ಕಡೆ ಅವನು, ಅದಕ್ಕೆ ಉತ್ತರ ಕರ್ನಾಟಕ ಕಡೆ ಅವನು.
ಓಕೆ, ಯಾರು ಗೆಲ್ಬೇಕು?
ಹನುಮಂತು.
ಹನುಮಂತು ಗೆಲ್ಬೇಕು. ಓಕೆ, ಜೊತೆಲಿ ಎತ್ಕೊಂಡು ಬೆನ್ನಿಗೆ ಚೂರಿ ಹಾಕ್ತಾರೆ ಯಾರು?
ಬಿಗ್ ಬಾಸ್ ಮನೆಯಲ್ಲ?
ಎಸ್.
ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ಹೆಂಗ್ ಹೇಳ್ತೀರಾ ಬ್ರೋ?
ಅಂದ್ರೆ
ಹಂಗಾರೆ ಹನುಮಂತು ಚೆನ್ನಾಗ್ ಆಡ್ತಿದ್ದಾನಾ? ರಜತ್ ಬಗ್ಗೆ ಏನ್ ಹೇಳ್ತೀರಾ? ರಜತ್
ರಜತ್ ಬಗ್ಗೆ ಇನ್ನ ನೋಡ್ತಾ ಇದ್ದೀನಿ, ಇನ್ನ ಅವನ ಬಗ್ಗೆ ಜಡ್ಜ್ಮೆಂಟ್ ಬಂದಿಲ್ಲ. ನೆಕ್ಸ್ಟ್ ವೀಕ್ ಅವ್ನ್ ಹೆಂಗ್ ಆಡ್ತಾನೆ ಅಂತ
ಕಂಟ್ರಿ ಎಲ್ಲ ಎದುರ್ಕೊಂತ ಇದಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಏನಿಲ್ಲ, ಅವ್ನ್ ಸುಮ್ನೆ ಶೋ ಆಫ್ ಮಾಡ್ತಿದ್ದಾನ ಅಷ್ಟೇ.
ಶೋಭಾ ಶೆಟ್ಟಿ ಬಗ್ಗೆ? ಶೋಭಾ ಶೆಟ್ಟಿ ಬಗ್ಗೆ ಏನ್ ಹೇಳ್ತೀರಾ?
ಶೋಭಾ ಶೆಟ್ಟಿ ಆ ತೆಲುಗು ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿದ್ರು, ಇಲ್ಲೂ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ನೋಡ್ಬೇಕು ಮುಂದೆ.
ಓಕೆ, ಅವ್ರು ಇರ್ಬೇಕಾ ಹೋಗ್ಬೇಕಾ?
ಇರ್ಬೇಕು, ಇರ್ಬೇಕು.
ಫೈನಲ್ ಆಗಿ ಯಾರು ಗೆಲ್ಬೇಕು?
ಫೈನಲ್ ಆಗಿ ಹನುಮಂತ ಗೆಲ್ಬೇಕು.
ಹನುಮಂತನಾ? ಓಕೆ, ಮುಟ್ಟಿಸ್ತೀವಿ ಹನುಮಂತಗೆ ಇದನ್ನ.
ಓಕೆ,